Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತಿ ನಮಃ. ಮಾತೃದೇವೋ ಭವ. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಏಪ್ರಿಲ್ ತಿಂಗಳ ಭವಿಷ್ಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಏಪ್ರಿಲ್ ತಿಂಗಳಂದ್ರೇ ಸ್ವಲ್ಪ ಬಿಸಿ, ಸೆಕೆ ಜಾಸ್ತಿ ಆಗ್ತಕ್ಕಂಥ ತಿಂಗಳು. ಈ ಏಪ್ರಿಲ್ ತಿಂಗಳಲ್ಲಿ ಎರಡನೇ ತಾರೀಕು ಲಕ್ಷ್ಮೀ ಪಂಚಮಿ ಅಂತ ಬರುತ್ತೆ. ವೃಷಭ ರಾಶಿಯವರಿಗೆ ಅಧಿದೇವತೆ ಮುಖ್ಯವಾಗಿ ಲಕ್ಷ್ಮೀ ದೇವರೇ ಆಗಿರೋದ್ರಿಂದ ನೀವು ಆವತ್ತು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಂಡು ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡಿದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಆರನೇ ತಾರೀಕು ಕೂಡ ಶ್ರೀರಾಮನವಮಿ ಇದೆ. ಸೊ ರಾಮದೇವರು ನೀವು ಆರಾಧನೆ ಮಾಡಿ, ರಾಮದೇವರಿಗೆ ಪಾನಕ ಕೋಸಂಬರಿ ನೈವೇದ್ಯವನ್ನು ಮಾಡಿ ನಿಮ್ಮ ಶಕ್ತ್ಯಾನುಸಾರ ನಾಲ್ಕು ಜನಕ್ಕೆ ನೀವು ಪ್ರಸಾದವನ್ನು ಹಂಚಿದರೆ ನಿಮಗೆ ರಾಮದೇವರ ಅನುಕೂಲ ಆಗತ್ತೆ. ಮತ್ತು ಈ ರಾಶಿ ಫಲಾಫಲಗಳನ್ನು ನೋಡೋಕ್ಕೆ ಬಂದಿದರೆ ನಿಮಗೆ ಅನುಕೂಲ ಇಲ್ಲದೆ ಇರತಕ್ಕಂಥ ಗ್ರಹಗಳಂದರೆ ಮುಖ್ಯವಾಗಿ ಗುರು ಮತ್ತು ಕೇತು. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ನಿಮಗೆ ಅಡಚಣೆಗಳನ್ನು ಕ್ರಿಯೇಟ್ ಮಾಡ್ತಾನೆ. ವಿದ್ ಎಕ್ಸ್ಪೆಷಲಿ ಪಂಚಮ ಒಂದು ಜ್ಞಾನ, ವಿದ್ಯೆ ಅಂತ ಕೂಡ ಕರಿತೀವಿ. ವಿದ್ಯಾಸ್ಥಾನದಲ್ಲಿ ಕೇತು ಇದ್ದರೆ ವಿದ್ಯೆಗೆ ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾನೆ. ಸೊ ಅದರಿಂದ ಸ್ವಲ್ಪ ಹೆಚ್ಚು ಏನು ಪರಿಶ್ರಮ ಬೇಕು, ಹೆಚ್ಚು ಸಾಧನೆ ಮಾಡಬೇಕು ವಿದ್ಯಾರ್ಥಿಗಳು. ಹಾಗೆ ಗುರು ಕೂಡ ವಿದ್ಯೆಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಗ್ರಹ, the planet of wisdom. ಅದರಿಂದ ಗುರುಗಳ ನೀವು ಆರಾಧನೆ ಮಾಡಿ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಲಾಭಸ್ಥಾನದಲ್ಲಿದ್ದ ರವಿ ಕೂಡ ನಿಮಗೆ ಹನ್ನೆರಡನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ರವಿ ಕೂಡ ಹನ್ನೆರಡನೇ ಮನೆಯಲ್ಲಿದ್ದರೆ ನ್ಯೂಟ್ರಲ್ ಅಥವಾ ಸಾಧಾರಣ ಫಲಗಳನ್ನೇ ನಿಮಗೆ ಕೊಡ್ತಾರೆ. ಮತ್ತು ನಿಮಗೆ ಲಾಭಸ್ಥಾನದಲ್ಲಿ ಮುಖ್ಯವಾಗಿ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಮತ್ತು ಲಾಭಾಧಿಪತಿ ಇವರಿಬ್ಬರಿಗೂ ಪರಿವರ್ತನೆ ಯೋಗ ಇರೋದು ಕೂಡ ಇದೊಂದು ಒಳ್ಳೆಯ ಯೋಗ ಇದು. ಮತ್ತು ಲಾಭಸ್ಥಾನದಲ್ಲಿ ಧನಕಾರಕ ಮತ್ತು ಐದನೇ ಮನೆಗೆ ಸಂತಾನ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಬುಧ ಕೂಡ ನಿಮಗೆ ಅನುಕೂಲವಾಗಿ ಲಾಭಸ್ಥಾನದಲ್ಲಿದ್ದಾರೆ. ಸೊ ಅಂದರೆ ಮುಖ್ಯವಾಗಿ ಸಂತಾನ ಅಪೇಕ್ಷೆ ಇರ್ತಕ್ಕಂಥವ್ರು, ಸಂತಾನಕ್ಕಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು, ಮತ್ತು ಕುಟುಂಬ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ದುಡ್ಡು ಇಂಥದ್ದೆಲ್ಲ ಕೂಡ ನಿಮಗೆ ಸುಲಭವಾಗಿ ಬರುತ್ತೆ. ದುಡ್ಡು ಸುಲಭವಾಗಿ ಬರುತ್ತೆ ಅಂದರೆ ಒಂದು ಸರ್ತಿ ನಿಮ್ಮ ಜಾತಕದ ಮೂಲ ಜಾತಕವನ್ನು ಕೂಡ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಪಂಡಿತರ ಜೊತೆಯಲ್ಲಿ ಒಂದು ಸರ್ತಿ ನೋಡಿಸಿ. ನನಗೆ ಗೋಚಾರದಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಆದರೆ ನನಗೆ ಯಾಕೆ ನಡೀತಾ ಇಲ್ಲ ಒಂದು ಸರ್ತಿ ಕೇಳಿ ದಶಾಭುಕ್ತಿಗಳು ಚೆನ್ನಾಗಿದೆಯಾ ಇಲ್ವಾ ಅಂತ. ಯಾಕಂದರೆ ನಿಮಗೆ ಮುಖ್ಯವಾಗಿ ಕರ್ಮಾಧಿಪತಿ ಶನಿ ಲಾಭಸ್ಥಾನದಲ್ಲಿದ್ದರೆ ಒಳ್ಳೆಯ ಉದ್ಯೋಗ ಸಿಗ್ತಕ್ಕಂಥದ್ದು. ಸಾಕಷ್ಟು ವರ್ಷಗಳಿಂದ ಹೊಸ ಉದ್ಯೋಗಕ್ಕಾಗಿ ಕಾಯ್ತಾ ಇರ್ತಕ್ಕಂಥವ್ರು ಮತ್ತು ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇರೋರು ಕೂಡ ಉದ್ಯೋಗಕ್ಕೆ ತುಂಬ ಅನುಕೂಲ ಇರ್ತಕ್ಕಂಥ ದಿನಗಳಿವು. ರಾಹು ಹನ್ನೊಂದನೇ ಮನೆಯಲ್ಲಿದ್ದರೆ ಸಡನ್ ಲಾಭ ಬರ್ತಕ್ಕಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಕ್ಕಂಥದ್ದು ಕೂಡ ನಡೆಯುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಮನಿ ಯಾವುದೇ ಬರಬೇಕಂದ್ರೂ ಕೂಡ ನಮ್ಮ ಪ್ರಯತ್ನನೇ ಮುಖ್ಯ. ಪ್ರಯತ್ನ ಇಲ್ದಿರೋ ಯಾವುದೂ ಯಾರಿಗೂ ಸುಲಭವಾಗಿ ದಕ್ಕೋದಿಲ್ಲ. ಪ್ರಯತ್ನ ಮತ್ತು ಭಗವಂತನಲ್ಲಿ ಭಕ್ತಿ, ಭಗವಂತನ ಅನುಗ್ರಹಣೆ ಇದ್ದರೆ ಎಲ್ಲವೂ ಕೂಡ ಸಾಧ್ಯ ಆಗತ್ತೆ. ಕೇತು ನಿಮಗೆ ಅನುಕೂಲವಾಗಿ ಇಲ್ಲದೇ ಇರೋದ್ರಿಂದ ಕೇತು ಆರಾಧನೆ ಮಾಡಿ. ಹದಿನಾರನೇ ತಾರೀಕು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡಿ. ಅವತ್ತು ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡಿ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಚಂದ್ರೋದಯ, ಚಂದ್ರ ದರ್ಶನ ಕೂಡ ಆಗತ್ತೆ. ಬೆಳಗಿನಿಂದ ಉಪವಾಸ ಇದ್ದು, ಪೂರ್ತಿ ಉಪವಾಸ ಯಾರು ಮಾಡೋಕ್ಕೆ ಹೋಗಬೇಡಿ. ಹಾಲು, ಹಣ್ಣು, ಹಂಪಲು ಈ ಥರದ್ದು ನಿಮಗೇನು ಅನುಕೂಲ ಆಗಿರುತ್ತೆ ಈ ಥರದ್ದು ತಗೊಳ್ಳಿ. ರಾತ್ರಿ ಚಂದ್ರ ನೋಡಿ ಫಲಹಾರ, ಉಪ್ಮಾ ಅಥವಾ ಅವಲಕ್ಕಿ ಇಂಥದನ್ನು ನೀವು ಊಟ ಮಾಡಿ. ಅವತ್ತು ದಿನ ಪೂರ್ತಿ ಗಣೇಶನನ್ನು ನೆನೆಸೋದ್ರಿಂದ ಈ ವಿಘ್ನಗಳು ಕಮ್ಮಿ ಆಗುತ್ತೆ. ಮತ್ತು ಗುರು ಕೂಡ ಸ್ವಲ್ಪ ಅನಾನುಕೂಲವಾಗಿರೋದ್ರಿಂದ ಗುರುಗಳ ಆರಾಧನೆ ಮಾಡಿ. ಒಂದು ಸರ್ತಿ ರಾಯರ ಆಲಯಕ್ಕೆ ಭೇಟಿ ಕೊಡಿ. ಹತ್ರದಲ್ಲಿರ್ತಕ್ಕಂಥ ರಾಘವೇಂದ್ರ ಮಠ ಅಥವಾ ಒಂದು ಒಂದು ಸರ್ತಿ ಅನುಕೂಲ ಇದ್ದರೆ ಮಂತ್ರಾಲಯಕ್ಕೆ ಹೋಗಿ ಆ ಗುರುಗಳ ದರ್ಶನ ಮಾಡ್ಕೊಂಡು ಬಂದಿದ್ದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ. ಮತ್ತು ಓವರಾಲ್ ಆಗಿ ನಿಮಗೆ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿರ್ತಕ್ಕಂಥದ್ದು. ಈ ವರ್ಷದಲ್ಲಿ ಮುಖ್ಯವಾಗಿ ಈಗ ನಡೀತಾ ಇರ್ತಕ್ಕಂಥ ಟೈಮಲ್ಲಿ ಗುರುಬಲ ಇಲ್ಲ ಅಂದರೂ ಕೂಡ ಗ್ರಹಗಳ ಲಾಭಸ್ಥಾನದಲ್ಲಿರೋದ್ರಿಂದ ಪ್ರಯತ್ನದ ಮುಖಾಂತರ, ಪಾಪಗ್ರಹಗಳು ಲಾಭಸ್ಥಾನದಲ್ಲಿ ಇದ್ದಾವೆ ಅಂದರೆ ಪ್ರಯತ್ನ ಮಾಡಿದರೆ ಜಯ ಸಿಕ್ಕತ್ತೆ. ಪ್ರಯತ್ನ ಮಾಡಿಲ್ಲ ಅಂದರೆ ಯಾವುದೂ ನಮ್ಮ ಹತ್ರ ಬರೋದಿಲ್ಲ. ನಾವು ಬರೀ ಕಾರ್ಯಕ್ರಮಗಳನ್ನು ನೋಡಿ ಗ್ರಹಗಳು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ತಿಳ್ಕೊಂಡು ಮನೇಲಿ ಕೂತ್ಕೊಂಡಿದ್ರೆ ಏನೂ ಆಗಲ್ಲ. ಅದಕ್ಕೆ ಆ್ಯಕ್ಷನ್ ಇಂಪಾರ್ಟೆಂಟು. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದ್ರೇ ನೈನ್, ನೈನ್ ಅಂದ್ರೇ ಆ್ಯಕ್ಷನ್. ನೀವಿಲ್ಲಿ ಆ್ಯಕ್ಷನ್ ಇದ್ದರೆ, ಅಂದರೆ ನೀವು ಅದಕ್ಕೆ ಪ್ರಯತ್ನವನ್ನು ಮಾಡಿದರೆ ಖಂಡಿತ ನಿಮಗೆ ಜಯ ಅನ್ನೋದು ಸಿಕ್ಕತ್ತೆ. ಈ ವೃಷಭ ರಾಶಿಯವರಿಗೆ ಮುಖ್ಯವಾಗಿ ಅಧಿಪತಿ ಬಂದು ಶುಕ್ರ. ಶುಕ್ರ ಭಗವಾನರ ಸಂಖ್ಯೆ ಆರನೇ ಸಂಖ್ಯೆ. ಆರನೇ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೆ ಜಯವನ್ನು ಪಡ್ಕೊಳ್ತಕ್ಕಂಥ ಸಂಖ್ಯೆ. ಈ ಆರನೇ ಸಂಖ್ಯೆಗೆ ಮುಖ್ಯವಾಗಿ ಬಿಳಿ ಬಟ್ಟೆಗಳನ್ನು ಯೂಸ್ ಮಾಡಬೇಕು. ಶ್ವೇತವರ್ಣಗಳು, ಬ್ಲೂ ಕಲರ್ ಮತ್ತು ಗ್ರೀನ್ ಕಲರ್ ಇವೆಲ್ಲ ಕೂಡ ನಿಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಬಣ್ಣಗಳು. ನೀವು ಮುಖ್ಯವಾಗಿ ಐದನೇ ಸಂಖ್ಯೆ ಮೇಲೆ ಡಿಪೆಂಡ್ ಆಗಬೇಕು. ನೀವು ಐದನೇ ನಂಬರನ್ನು ಹೆಚ್ಚಾಗಿ ಫಾಲೋ ಮಾಡಿದರೆ ನಿಮ್ಗೆ ಐದನೇ ಸಂಖ್ಯೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಮತ್ತು ಯಾವುದಾದ್ರೂ ನೀವು ಇಂಪಾರ್ಟೆಂಟ್ ಇಂಟರ್ವ್ಯೂಗೆ ಹೋಗುವಾಗ ತ್ರಿಬಲ್ ಫೈವ್ ಅಂತ ನಿಮ್ಮ ಲೆಫ್ಟ್ ಹ್ಯಾಂಡ್ ಸೈಡ್ ಒಂದು ಯೆಲ್ಲೋ ಕಲರ್ ಪೆನ್ನಲ್ಲಿ ನೀವು ತ್ರಿಬಲ್ ಫೈವ್ ಬರ್ಕೊಂಡು ಹೋಗಿದರೆ ಆ ಬುಧನ ಅನುಗ್ರಹಣೆಯಿಂದ ನೀವು ಆ ಇಂಟರ್ವ್ಯೂಲಿ ಚೆನ್ನಾಗಿ ಸಕ್ಸಸ್ ಆಗ್ತಕ್ಕಂಥದ್ದು. ಯಾವುದೇ ಇಂಪಾರ್ಟೆಂಟ್ ಕೆಲಸಗಳಿಗೆ ನೀವು ಈ ತ್ರಿಬಲ್ ಫೈವ್ ಅಂತ ನೀವು ನಿಮ್ಮ ವೆಹಿಕಲ್ ಮೇಲೆ ಅಥವಾ ನಿಮ್ಮ left hand side palm side ನೀವು ತ್ರಿಬಲ್ ಫೈವನ್ನು ಬರ್ಕೊಳ್ಳೋದ್ರಿಂದ ಎಲ್ಲಾದರೂ ಹೋಗುವಾಗ ಈ ತ್ರಿಬಲ್ ಫೈವ್ ನಂಬರ್ ನೋಡಿದರೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಈ ತಿಂಗಳು ನಿಮಗೆ ತುಂಬ ಅನುಕೂಲವಾಗಿದೆ. ಸೂರ್ಯ ಆರಾಧನೆ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ, ಗುರುಗಳನ್ನು ಮರಿಬೇಡಿ, ರಾಘವೇಂದ್ರನ ಆರಾಧನೆ ಮಾಡ್ತಾ ಇರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮಗೆ ಎಲ್ಲರಿಗೂ ಕೂಡ ಈ ರಾಮನವಮಿ ಹಬ್ಬದ ಶುಭಾಶಯಗಳು, ಏಪ್ರಿಲಲ್ಲಿ ಬರ್ತಕ್ಕಂಥ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.